ಪ್ರೀತಿಯ ವೀಕ್ಷಕರೇ, ಯಾರೆಲ್ಲ I I T, J E E, NEET ಮತ್ತೆ ಯಾವ್ದಾದ್ರು ಲಾ ಎಕ್ಸಾಮ್ಗಳು ತಗೋಬೇಕು ಅಂತ ಬಯಸ್ತಾ ಇದ್ದೀರೋ ಅಂಥವರಿಗೆ ತರಬೇತಿಯನ್ನ ನೀಡಲಾಗುತ್ತೆ. ಜೊತೆಗೆ ಆ Education ಗೆ ಬೇಕಾದಂತಹ ಹಣಕಾಸಿನ ಸೌಲಭ್ಯ, ಈ ಎಲ್ಲವನ್ನ ವಿದ್ಯಾರ್ಥಿ ವೇತನದ ರೂಪದಲ್ಲಿ ಕೊಡ್ಲಿಕ್ಕೆ ಅಂತಾನೆ ಒಂದು ಅಸೋಸಿಯೇಷನ್ ಮುಂದೆ ಬಂದಿದೆ. ಇದ್ಯಾವುದು, ಯಾವ ರೀತಿಯಾಗಿ scholarship ನ ಕೊಡ್ತಾರೆ, ಯಾವ್ಯಾವ್ದಕ್ಕೆ ಎಷ್ಟು ಕೊಡ್ತಾರೆ, ಈ ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನಾದ್ರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ತಕ್ಷಣ ಬಂದು ನಿಮ್ಗೆ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ರಿಕ್ವೆಸ್ಟ್ ಪ್ರೀತಿಯ ವೀಕ್ಷಕರೇ, ಎಷ್ಟೋ ಮಂದಿ ವಿಡಿಯೋನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಪ್ರೀತಿಯ ವೀಕ್ಷಕರೇ, Association of Muslim Professionals A M P ಅಂತಕ್ಕಂಥ ಸಂಸ್ಥೆಯು ಈ ಒಂದು scholarship ನ ಕೊಡ್ಲಿಕ್ಕೆ ಮುಂದಾಗಿದೆ. ಇದು ರಾಷ್ಟ್ರಾದ್ಯಂತ ನೀಡತಕ್ಕಂಥ scholarship ಆಗಿದ್ದು, ಇದಕ್ಕೆ ಒಂದು ಪ್ರತಿಭಾ ಪರೀಕ್ಷೆಯನ್ನ ನಡೆಸುತ್ತೆ. ಯಾರು ಈ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗ್ತಾರೋ, ಹೈಯೆಸ್ಟ್ merit ಗಳು ಬರ್ತಾವೋ ಅಂಥವರಲ್ಲಿ ಒಂದಿಷ್ಟು ಜನ ಅಂತ ಆಯ್ಕೆ ಮಾಡಿ ಅವರಿಗೆ scholarship ನ ಕೊಡ್ತಾ ಇದೆ. ಅದು ಬೃಹತ್ ಮಟ್ಟದ scholarship. ಯಾರೆಲ್ಲ ಜನರಲ್ ನಾಲೆಡ್ಜು ನಮ್ಗೆ ಚೆನ್ನಾಗಿರ್ಬೇಕು, ಚೆನ್ನಾಗಿದೆ ಅಂತ ಅನ್ಕೊಳ್ತೀರೋ, ಯಾರೆಲ್ಲ I I ಟಿಗಳಲ್ಲಿ ನಾವು ಸ್ಟಡಿ ಮಾಡ್ಬೇಕು ಅನ್ಕೋತೀರೋ, ಯಾರೆಲ್ಲ ನೀಟ್ ಪರೀಕ್ಷೆಯನ್ನ ಎದುರಿಸ್ಬೇಕು ಅನ್ಕೋತೀರೋ, ಯಾರೆಲ್ಲ ಜೆ ಇ ಎ ಪರೀಕ್ಷೆಗಳನ್ನ ತಗೋಬೇಕು ಅನ್ಕೋತೀರೋ, ಯಾರೆಲ್ಲ ಲಾ ಪರೀಕ್ಷೆಗಳನ್ನ ತಗೋಬೇಕು ಅಂತೀರೋ, ಈ ನಿಟ್ಟಿನಲ್ಲಿ ಇದು ಒಂದು ಎಕ್ಸಾಮ್ ಅನ್ನ ನಡೆಸುತ್ತೆ. ಬಹುತೇಕವಾಗಿ ಈ ಎಕ್ಸಾಮ್ ಗಳಿಗೆ ಪ್ರಿಪರೇಷನ್ಸ್ ನ ಯಾರು ನಡೆಸ್ತಾ ಇದ್ದೀರೋ ಅಂಥವರಿಗಾಗಿಯೇ ತಯಾರು ಮಾಡತಕ್ಕಂತ ಪರೀಕ್ಷೆ ಇದಾಗಿದೆ. ಈ ಪರೀಕ್ಷೆಯನ್ನ ನಡೆಸುವುದರ ಮೂಲಕ ನಂತರದಲ್ಲಿ ಅವರಿಗೆ ಬಹುಮಾನಗಳನ್ನ ನೀಡುತ್ತೆ, ಜೊತೆಗೆ scholarship ಅನ್ನು ಕೂಡ ನೀಡುತ್ತೆ. ಪರೀಕ್ಷೆಯನ್ನ ಯಾರ್ಯಾರು ತಗೋಬಹುದು ಅಂತ ನೀವು ಕೇಳೋದಾದ್ರೆ ಮೂರು ವಿಭಾಗಗಳಲ್ಲಿ ಪರೀಕ್ಷೆಯನ್ನ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಒಂದನೆಯದು ಶಾಲಾ ಹಂತ. ಯಾರೆಲ್ಲ ಎಂಟು, ಒಂಬತ್ತು, ಹತ್ತನೇ ತರಗತಿಯನ್ನ ಓದ್ತಾ ಇದ್ದಾರೋ ಅಂಥವರಿಗೆ ಒಂದು ಹಂತದ ಪರೀಕ್ಷೆಯನ್ನ ನಡೆಸುತ್ತೆ. ಎರಡನೇ ಹಂತ ಜೂನಿಯರ್ ಅಥವಾ ಇಂಟರ್ಮೀಡಿಯೇಟ್ ಹಂತ. ಇಲ್ಲಿ ಯಾರೆಲ್ಲ ಹನ್ನೊಂದು ಮತ್ತು ಹನ್ನೆರಡನೇ ತರಗತಿಗಳನ್ನ ಸ್ಟಡಿ ಮಾಡ್ತಾ ಇದ್ದಾರೋ ಕಾಲೇಜುಗಳಲ್ಲಿ ಅಂಥ ವಿದ್ಯಾರ್ಥಿಗಳಿಗಾಗಿ ಒಂದು ಹಂತದ ಪರೀಕ್ಷೆಯನ್ನ ನಡೆಸ್ತಾ ಇದೆ. ಇನ್ನು ಮೂರನೇ ಹಂತದ ಪರೀಕ್ಷೆ ಯಾರೆಲ್ಲ ಪದವಿ ತರಗತಿಗಳಲ್ಲಿ ಓದ್ತಾ ಇದ್ದಾರೋ, ಅಂದ್ರೆ ಪದವಿ ಕಾಲೇಜುಗಳಲ್ಲಿ ಓದ್ತಾ ಇದ್ದಾರೋ ಅಂಥವರಿಗೆ ಒಂದು ಹಂತದ ಪರೀಕ್ಷೆಯನ್ನ ನಡೆಸ್ತಾ ಇದೆ. ಒಟ್ಟಾಗಿ ಈ ಮೂರು ಹಂತದ ಪರೀಕ್ಷೆಗಳನ್ನ ನಡೆಸಿ ಆನಂತರದಲ್ಲಿ ಆಯ್ಕೆ ಪ್ರಕ್ರಿಯೆಗೆ ಮುಂದಾಗತ್ತೆ. ಇಲ್ಲಿ ಎಷ್ಟು ಜನರನ್ನ ಆಯ್ಕೆ ಮಾಡ್ತಾರೆ, ಯಾವ್ಯಾವ ಸೌಲಭ್ಯಗಳನ್ನ ಕೊಡ್ತಾರೆ ಅಂತಕ್ಕಂಥದನ್ನ ನೀವು ಕೇಳೋದಾದ್ರೆ ಐನೂರಕ್ಕೂ ಹೆಚ್ಚು ಪ್ರತಿಭಾವಂತ ವಿದ್ಯಾರ್ಥಿಗಳನ್ನ ಒಂದು ಹಂತದಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಯಾವ ಹಂತ ಅದು ಅಂತ ಹೇಳಿದ್ರೆ, ಯಾರೆಲ್ಲ I I T, J double E, NEET ಪರೀಕ್ಷೆಗಳನ್ನ ತಗೋಬೇಕು ಅಂತ ಹೇಳಿ ಸಿದ್ಧತೆಗಳನ್ನ ನಡೆಸ್ತಾ ಇದ್ದಾರೋ ಅಂಥವರಿಗಾಗಿ ಆ ಏನು ಖರ್ಚುಗಳು ಬರುತ್ತೋ ಆ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ಳಿಕ್ಕೆ ಯಾವ ಕೋಚಿಂಗ್ ಸೆಂಟರ್ ಆಗ್ಬೋದು, ಮತ್ತೆ ಯಾವುದೇ ತರದಾದಂತ ಸೋರ್ಸ್ ಆಗ್ಬೋದು, ಏನೇನು ಖರ್ಚು ಬರುತ್ತೋ ಅದು ಪುಸ್ತಕದ ರೀತಿ ಆಗ್ಬೋದು, ಹಾಸ್ಟೆಲ್ ರೀತಿ ಆಗ್ಬೋದು, ಯಾವುದೇ ರೀತಿಯಾದ ಖರ್ಚಾಗ್ಬೋದು, ಆ ಎಲ್ಲ ಖರ್ಚುಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ಲಿಕ್ಕೆ ಸಿದ್ಧ ಇದೆ ಐದು ನೂರು ವಿದ್ಯಾರ್ಥಿಗಳಿಗೆ. ಈ ಖರ್ಚನ್ನ ವಿದ್ಯಾರ್ಥಿ ವೇತನದ ರೂಪದಲ್ಲಿ ತುಂಬಿಕೊಡುತ್ತೆ. ಇನ್ನು ಎರಡನೇ ಹಂತದಲ್ಲಿ ಯಾರೆಲ್ಲ ಈ ಪರೀಕ್ಷೆಗೆ ಹಾಜರಾಗಿ ಹೆಚ್ಚು ಅಂಕಗಳನ್ನ ಗಳಿಸಿರ್ತಾರೋ ಅವ್ರಿಗೆ ನಗದು ರೂಪದಲ್ಲಿ ಒಂದಷ್ಟು ಬಹುಮಾನಗಳನ್ನ ಕೊಡ್ಲಿಕ್ಕೆ ಹೊರಟಿದೆ. ಎಷ್ಟು ಕೊಡ್ತೀವಿ ಅಂತಕ್ಕಂಥದ್ದನ್ನ ಇದು ಹೇಳ್ಕೊಂಡಿಲ್ಲ, ಅದು ಆನಂತರದಲ್ಲಿ ಡಿಸೈಡ್ ಮಾಡಿ ನಗದು ರೂಪದಲ್ಲಿ ಕೊಡುತ್ತೆ. ಆದ್ರೆ ಹೇಳ್ಕೊಂಡಿದೆ ಬೃಹತ್ ಮಟ್ಟದಲ್ಲೇ ನಾವು ಹಣಕಾಸಿನ ಸಹಾಯವನ್ನ ಮಾಡ್ತೀವಿ ಅಂತಕ್ಕಂಥದ್ದು. ಇನ್ನು ಮೂರನೇ ಹಂತದಲ್ಲಿ ಐದು ನೂರು ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡಿ ಅವ್ರಿಗೆ ವಾರ್ಷಿಕವಾಗಿ Scholarship ಅನ್ನ ಕೊಡ್ಲಿಕ್ಕೆ ಮುಂದಾಗಿದೆ. ಅವ್ರಿಗೆ ಶೈಕ್ಷಣಿಕವಾಗಿ ಬೇಕಾದಂತ ಖರ್ಚುಗಳನ್ನ ಮಾಡ್ಲಿಕ್ಕೆ Scholarship ಅನ್ನ ಕೊಡ್ತಾ ಹೋಗುತ್ತೆ. ಫೈನಲ್ ಆಗಿ ಎಕ್ಸಾಮ್ ಅನ್ನ ಯಾರು ತೆಗೆದುಕೊಂಡಿದಾರೋ ಅವರೆಲ್ಲರಿಗೂ ಕೂಡ ಅವರ ಆದ್ಯತೆಯ ಮೇರೆಗೆ ಅವರು ಎಷ್ಟೆಷ್ಟು ಸ್ಕೋರ್ ಮಾಡಿದಾರೋ ಅದನ್ನ ಆಧಾರವಾಗಿ ಇಟ್ಕೊಂಡು ಈ ಸರ್ಟಿಫಿಕೇಟ್ ಅನ್ನ ಪ್ರತಿಯೊಬ್ಬರಿಗೂ ನೀಡಲಾಗುತ್ತೆ. ಪ್ರತ್ಯಕ್ಷಕರೇ, ಹೀಗೆ ಹಲವು ಹಂತದಲ್ಲಿ Scholarship ಮತ್ತೆ ನಗದು ಬಹುಮಾನಗಳನ್ನ ಕೊಡ್ಲಿಕ್ಕೆ ಸಿದ್ಧ ಇರತಕ್ಕಂತ ಈ ಸಂಸ್ಥೆ ಪರೀಕ್ಷಾ ದಿನಾಂಕವನ್ನು ಪ್ರಕಟ ಮಾಡಿದೆ. ಅದು ಡಿಸೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ. ಇನ್ನು ಈ ಪರೀಕ್ಷೆಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ಲಾಸ್ಟ್ ಡೇಟ್ ಅನ್ನ ಕೊಟ್ಟಿದೆ, ಅದು ನವೆಂಬರ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು. ಪ್ರೀತಿ ವೀಕ್ಷಕರೇ, ಈ ಒಂದು ನೋಂದಣಿಯನ್ನ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಯಾವುದೇ ರೀತಿಯಾದಂತಹ ಫೀಸ್ ಇರಲ್ಲ. ಫ್ರೀ ಆಫ್ ಕಾಸ್ಟ್ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಆಗ್ಬೋದು, ಎಕ್ಸಾಮ್ ಅನ್ನ ತಗೋಬಹುದು. ರಾಷ್ಟ್ರವ್ಯಾಪಿ ಈ ಎಕ್ಸಾಮ್ ಅನ್ನ ನಡೆಸ್ತಾ ಇರೋದ್ರಿಂದ ತಗೊಳ್ಳಿಕ್ಕೆ ಎಲ್ರಿಗೂ ಕೂಡ ಅವಕಾಶ ಇದೆ. ರಿಜಿಸ್ಟರ್ ಆಗ್ಲಿಕ್ಕೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ವೆಬ್ಸೈಟ್ ಲಿಂಕ್ ಅನ್ನ. ಆ ಲಿಂಕ್ ಮೂಲಕ ನೀವು ಅರ್ಜಿಯನ್ನ ಸಲ್ಲಿಸಬಹುದು, ಪರೀಕ್ಷೆ ಸಿದ್ಧತೆಯನ್ನ ಮಾಡಿಕೊಂಡು ಪರೀಕ್ಷೆಯನ್ನ ಎದುರಿಸಬಹುದು. ಆ ನಂತರದಲ್ಲಿ ಈ ಸೌಲಭ್ಯವನ್ನ ಪಡ್ಕೋಬಹುದು. ಪ್ರೀತಿ ವೀಕ್ಷಕರೇ, ಯಾರ್ಯಾರೆಲ್ಲ ಜೀವನದಲ್ಲಿ ದೊಡ್ಡ ಮಟ್ಟದ Education ಪಡ್ಕೋಬೇಕು, ಒಳ್ಳೆ ಒಳ್ಳೆಯ ಸಂಸ್ಥೆಗಳಲ್ಲಿ ಪಡ್ಕೋಬೇಕು ಮತ್ತು ಉನ್ನತ ಹುದ್ದೆಗಳಿಗೆ ಹೋಗ್ಬೇಕು ಅಂತ ಬಯಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಈ ಅವಕಾಶವನ್ನ ಬಳಸ್ಕೋಬಹುದು. ಪ್ರೀತಿ ವೀಕ್ಷಕರೇ, ಇದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಉಪಯೋಗ ಆಗುತ್ತೆ ದಯಮಾಡಿ ಶೇರ್ ಮಾಡಿ. ಹಾಗೂ ನೀವೇನಾದ್ರು ಹೇಳ್ಬೇಕು ಕೇಳ್ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.